ಹಲೋ, ನಮ್ಮ KM Nagaraj ಅವರು ಬಹಳ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಹೆಚ್ಚಿಗೇನು ಮಾತಾಡೋದಿಲ್ಲ ನಾನು. ನಮ್ಮ ಚವ್ಹಾಣ್ ಅವರು ಈ ಕ್ಯಾಂಪ್ನ ಇನ್ಚಾರ್ಜು, ಮತ್ತು ನಮ್ಮ ಮಂಜುನಾಥ್ ಅವರು NSUI ಅಧ್ಯಕ್ಷರಾಗಿದ್ದರು. ಈಗ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ರಾಜ್ಯದ ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಪದಾಧಿಕಾರಿಗಳನ್ನು ಇಲ್ಲಿ ಕರೆದು ಒಂದು 3 ದಿನಗಳ ಕ್ಯಾಂಪನ್ನು ಮಾಡಿದ್ದಾರೆ. ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ಬೇರೆ ಬೇರೆ ಮುಖಂಡರನ್ನೆಲ್ಲ ಕರೆಸಿ, ಹಿಂದೆ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಲಿದ್ದಂಥವರೆಲ್ಲ ಕೂಡ ಕರೆಸಿ ನಿಮಗೆ ಒಂದು ಗೈಡ್ ಮಾಡುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷ ಅಂತೇಳಿ. ನಾನು ಕೂಡ ಹಿಂದೆ ಯೂತ್ ಕಾಂಗ್ರೆಸ್ನಲ್ಲಿ ಇದ್ದೆ. ಯಾವಾಗಂದರೆ 80ರಲ್ಲಿ, 1980ರಲ್ಲಿ, 73ರಿಂದ 80ರವರೆಗೂ NSUIಯಲ್ಲಿದ್ದೆ. 80ರಲ್ಲಿ ಅವಾಗ ಜಾರ್ಜ್ ಅವರು ಪ್ರೆಸಿಡೆಂಟ್ ಆಗಿದ್ದರು. ಆಗ ಸ್ಟೇಟ್ ಬಾಡಿ ಎಷ್ಟಿತ್ತು ಅಂದರೆ 25 ಜನ ಸ್ಟೇಟ್ ಬಾಡಿ. ಎಷ್ಟು ಜನ? ಕೇವಲ 25 ಜನ ಸ್ಟೇಟ್ ಬಾಡಿ, 13 ಜನ ಆಫೀಸ್ ಬೇರರ್ಸು, 12 ಜನ ಎಕ್ಸಿಕ್ಯೂಟಿವ್ ಕಮಿಟಿ. ಅವಾಗ 20 ಜಿಲ್ಲೆ ಇತ್ತು. ಒಂದು ಜಿಲ್ಲೆಗೆ ಒಬ್ಬರು ತಗೊಳ್ಳೋರು ಅಷ್ಟೇ. ಯಾವುದೋ ಬೆಂಗಳೂರು ಅಂತ ನಗರದಲ್ಲಿ ಇಬ್ಬರಿಗೋ ಮೂವರಿಗೋ ಅವಕಾಶ ಇರ್ತಿತ್ತು. ಇಡೀ ರಾಜ್ಯಕ್ಕೆ 25 ಜನ ಇರ್ತಿತ್ತು. ಆದರೂ ಸಂಖ್ಯೆ ಕಡಿಮೆ ಇದ್ದರೆ ಕೂಡ ಸಂಘಟನೆ ಅವಾಗ ಭಾಳ ಚೆನ್ನಾಗಿತ್ತು. ಅದರಲ್ಲಿ ನಾನು ಕೂಡ ಒಬ್ಬ ಆಗಿದ್ದೆ. ಆಮೇಲೆ ಈಗ ನೀವೆಲ್ಲ ಕೂಡ ರಾಜಕೀಯದಲ್ಲಿ ಆಸಕ್ತಿ ಹೊಂದಿರತಕ್ಕಂಥವರು ಮತ್ತು ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥವರು, ಮುಂದಕ್ಕೆ ರಾಜಕೀಯದಲ್ಲಿ ನೀವು ಮುಂದಕ್ಕೆ ಇರಬೇಕು ಅಂತ ಇಷ್ಟಪಟ್ಟು ಈ ಒಂದು ಕ್ಷೇತ್ರಕ್ಕೆ ತಾವೆಲ್ಲ ಕೂಡ ಬಂದಿದ್ದೀರಾ. ಜೊತೆಗೆ ರಾಜಕೀಯದಲ್ಲಿ ಇರಬೇಕು ಅನ್ನೋದು ಯಾವ ಕಾರಣಕ್ಕೆ ಅಂದರೆ ಸಮಾಜ ಸೇವೆ ಮಾಡಬೇಕು ಅನ್ನೋದು ಭಾಳ ಮುಖ್ಯವಾಗಿ. ಮತ್ತು ನೀವೆಲ್ಲ ಕೂಡ ಬೆಳಿಬೇಕಾಗಿದ್ದರೆ ನೀವು ವಿರೋಧ ಪಕ್ಷ, ವಿಶೇಷವಾಗಿ BJPಯನ್ನು ಅವ್ರನ್ನ ಎದುರಿಸಬೇಕಾಗಿದ್ದರೆ ಎಲ್ಲ ವಿಚಾರಗಳನ್ನು ನಾವು ತಿಳ್ಕೊಬೇಕಾಗತ್ತೆ. ಈಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶಕ್ಕೆ ಯಾರು ಸ್ವಾತಂತ್ರ್ಯ ತಂದುಕೊಟ್ರು ಅನ್ನೋದನ್ನು ನಾವು ಮೊದಲು ತಿಳ್ಕೊಬೇಕು. ಯಾಕಂದರೆ ಈಗಾಗಲೇ ಸ್ವಾತಂತ್ರ್ಯ ಬಂದು ಆಗಲೇ 78 ವರ್ಷ ಆಗೋಯಿತು. ಯಾರು ಸ್ವಾತಂತ್ರ್ಯ ತಂದುಕೊಟ್ರು ಅನ್ನೋದನ್ನು BJPಯವರು ಇತ್ತೀಚೆಗೆ ಚರಿತ್ರೆನೇ ತಿರುಗ್ತಾ ಇದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ BJP ಪಕ್ಷ ಇರಲಿಲ್ಲ. ಆಮೇಲೆ ಅದಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ RSS ಇತ್ತು, ಮತ್ತು ವಿಶ್ವ ಹಿಂದೂ ಪರಿಷತ್ ಇತ್ತು. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷನೇ ಹೊರತು ಯಾರೂ ಅಲ್ಲ. ಮಹಾತ್ಮ ಗಾಂಧಿಯವರಿಂದ ಹಿಡಿದು, ಅಂಬೇಡ್ಕರ್ ಅವರಿಂದ ಹಿಡಿದು, ನೆಹರು.